ಹಾಯ್, ಹಲೋ, ನಮಸ್ಕಾರ. Ramya Loka YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇದು ನನ್ನ ಯೂಟ್ಯೂಬ್ ಚಾನಲ್ First vlog ಆಗಿರುತ್ತೆ. ಆ್ಯಂಡ್ ಈ ಒಂದು ಚಾನಲಲ್ಲಿ ನಾನು ಡೈಲಿ ವ್ಲಾಗ್ಸನ್ನು ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. Hope for the best, guys. ಗೊತ್ತಿಲ್ಲ ಯಾವ ರೀತಿ ನನ್ನ ಒಂದು ಚಾನಲನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಈ ಯೂಟ್ಯೂಬ್ ಅನ್ನುವಂಥದ್ದು ನನ್ನ 5 ಟು 6 ಇಯರ್ಸ್ನ ಕನಸು ಅಂತಲೇ ಹೇಳ್ಬೋದು. ಯಾವಾಗಲಿಂದನೂ ಶುರು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಪ್ರಾಪರಾಗಿ ಇನ್ನೂ ಕೂಡ ಶುರು ಮಾಡ್ಕೊಂಡಿಲ್ಲ ಅಂತ ಹೇಳಿ ಅನಿಸ್ತಾ ಇದೆ. Because ರೀಸೆಂಟಾಗಿ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡ್ಕೊಂಡಿದ್ದೆ, ರಮ್ಯಾ ಶೇಖರ್ ಅಂತ. ಬಟ್ ಅದರಲ್ಲೂ ಇನ್ನೂ ಕೂಡ ವ್ಯೂಸ್ ಗ್ರೋತ್ ಆಗೋದೇ ಕಾಣಿಸ್ತಾ ಇಲ್ಲ. ಏನೋ ಒಂದು ಲೇಸಿ ಅನಿಸುತ್ತೆ, ವಿಡಿಯೋ ಮಾಡೋದಕ್ಕೆ ಇಷ್ಟ ಇಲ್ಲ, because views ಬರ್ತಾ ಇಲ್ಲ, ರೀಚ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಅದರಲ್ಲಿ ಜಸ್ಟ್ ಒಂದು ಯಾವುದಾದ್ರೂ ಕಂಟೆಂಟ್ ವೀಡಿಯೋಸ್ ಹಾಕೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಜಸ್ಟ್ ಡೈಲಿ ವ್ಲಾಗ್ಸ್ ಇರುತ್ತೆ. ನಿಮ್ಗೇನಾದರೂ ನನ್ನ ಡೈಲಿ ವ್ಲಾಗ್ಸ್ ಅಥವಾ ರೊಟೀನ್ನ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಇವಾಗಲೇ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡೋಣ ಫಸ್ಟ್ ಸಬ್ಸ್ಕ್ರೈಬರ್ ಯಾರಾಗಿರ್ತಾರೆ ಅಂತ. ಝೀರೋ ಇಂದ ಶುರು ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.